ಒಳಬಂದ ಮೂವರನ್ನ ನೋಡುತ್ತಿದ್ದಂತೆಯೇ ಒಂದು ಕ್ಷಣದ ಮಟ್ಟಿಗೆ ಎದೆ ಬಡಿತ ನಿಂತಂತಾಯಿತು. ಸ್ಕಿಪ್. ಅಲ್ಲಿಗೆ ಭಾರತದ ಪ್ರಧಾನಿ ವಿರಾಟ್ ಮೋಹನ್ ಸಿಂಗ್ ಬರಬಹುದು ಅಂತ ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ಅದಕ್ಕಿಂತ ಹೆಚ್ಚಿನ ಅಚ್ಚರಿ ಮೂಡಿಸಿದ್ದುದು ಮೂರನೆಯ ವ್ಯಕ್ತಿಯ ಆಗಮನ. ಅವರು Major General V P Malik, Chief of the Staff, Indian Army. ನನ್ನ ಬದುಕಿನಲ್ಲಿ ತುಂಬಾ ಅಪರೂಪಕ್ಕೆ ಆರಿಸಿಕೊಂಡ ನಿಜವಾದ ಹೀರೋ ಆತ. ಕಾರ್ಗಿಲ್ ಯುದ್ಧದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶತ್ರುವನ್ನ ಸದೆಬಡಿದು ಟೋಲೋಲಿಂಗ್ ಪರ್ವತದ ಕೋಡು ಹಿಡಿದು ಮಣಿಸಿ ಅದಕ್ಕೆ ಭಾರತದ ಪತಾಕೆ ಮುಡಿಸಿದಾಗ, ಆ ಹುಡುಗನ ಹೆಸರೇನು? ನನ್ನ ಅಭಿನಂದನೆ ತಿಳಿಸಿ ಎಂದು ಉದ್ಗರಿಸಿದ್ದರು ನನ್ನ ಮಹಾದಂಡನಾಯಕ ವೇದ್ ಪ್ರಕಾಶ್ ಮಲಿಕ್. ವೀರಚಕ್ರ ಸ್ವೀಕರಿಸಿದಾಗ ಅದೆಂತಹ ಬಿಗಿಯಾದ ಬಿಸುಪಾದ ಹಸ್ತಲಾಘವ ಅವರದ್ದು. My boys did it ಎಂದು ಹೆಮ್ಮೆಯಿಂದ ಪ್ರಪಂಚಕ್ಕೆ ಹೇಳಿಕೊಂಡ ಮಹಾದಂಡನಾಯಕ ಎದ್ದು ನಿಂತವನೇ ಭಾರತದ ಪತಾಕೆಗೆ ವಂದಿಸಿದಷ್ಟೇ ಶ್ರದ್ಧೆಯಿಂದ ಅವರಿಗೆ ಶುದ್ಧ ಸೈನಿಕ ಸಂಪ್ರದಾಯದ ಸೆಲ್ಯೂಟ್ ನೀಡಿದೆ. But I am retired long back, my boy ಅನ್ನುತ್ತಾ ಹತ್ತಿರಕ್ಕೆ ಬಂದು ಹೆಗಲ ಮೇಲೆ ಕೈಯಿರಿಸಿದರು ಜನರಲ್. ನನಗದು ಗೊತ್ತಿತ್ತು, ಅವರು ನಿವೃತ್ತರಾಗಿ ಎಂಟು ವರ್ಷಗಳಾಗಿವೆ. ಆದರೆ ಒಮ್ಮೆ ಧಿರಿಸು ಧರಿಸಿ ಬಂದೂಕು ಹಿಡಿದ ಸೈನಿಕ ತನ್ನ ಬದುಕಿನ ಕಟ್ಟಕಡೆಯ ದಿನದ ತನಕ ಸೈನಿಕನೇ. ದಟ್ಟ ನೀಲಿ ಬಣ್ಣದ ಸೂಟ್ ಧರಿಸಿ ಕಾರ್ಲೋಸ್ ಮಾಥುರ್ ಮತ್ತು ಪ್ರಧಾನಿಯೊಂದಿಗೆ ಹಾಲ್ನ ಒಳಕ್ಕೆ ನಡೆದು ಬಂದ ಜನರಲ್ ಮಲ್ಲಿಕ್ರನ್ನ ಖುದ್ದಾಗಿ ಎದ್ದು ನಿಂತು ಸ್ವಾಗತಿಸಿದರು ಮಾಯಿನೋ ಗಾಂಧಿ. ಶುದ್ಧ ಭಾರತೀಯ ಶೈಲಿಯ ನಮಸ್ಕಾರ. ಅದರ ಮರುಕ್ಷಣ ಆಕೆಗೆ ಸತ್ಕಾರದ ನೆನಪು. ಮಧ್ಯಾಹ್ನವಾಗುತ್ತಿದೆ, ಬೆಳಗ್ಗೆ ತಿಂಡಿ ತಿಂದಿದ್ದರೋ ಇಲ್ಲವೋ, ಒಂದಷ್ಟು ಹಣ್ಣು ಕೊಡುತ್ತೇನೆ, ಮಾತಾಡುತ್ತೀರಿ, ಕಾಫಿ ತರುತ್ತೇನೆ ಅಂದು ಆಕೆ ಲಘುಬಗೆಯಿಂದ ಎದ್ದು ಹೋಗೇ ಬಿಟ್ಟರಲ್ಲ. ಜನರಲ್ ಮಲಿಕ್ ಕುಳಿತುಕೊಳ್ಳುವ ತನಕ ನಾನು ಕುಳಿತುಕೊಳ್ಳುವ ಧೈರ್ಯ ಕೂಡ ಮಾಡಲಿಲ್ಲ. ಪ್ರಧಾನಿ ವಿರಾಟ್ ಮೋಹನ್ ಸಿಂಗ್ ಹಾಲ್ನ ಅಂಚಿಗೆ ಕಿಟಕಿಯ ಪಕ್ಕದಲ್ಲಿದ್ದ ಸೋಫಾದ ಮೇಲೆ ಕುಳಿತರು. ಅವರ ಮುಖ ವ್ಯಾಕುಲಗೊಂಡಿತ್ತು. ಕಣ್ಣು ಕಿಟಕಿಯ ಆಚೆಗಿನ ದಿಗಂತದತ್ತ ನೆಟ್ಟಿದ್ದವು. ಮುಂಬಯಿಯ ನರಮೇಧ ಯಾರನ್ನ ಹತಾಶರನ್ನಾಗಿ ಮಾಡಿಲ್ಲ? ಇಡೀ ದೇಶಕ್ಕೆ ಸೂತಕ. ಅದಿರಲಿ, ಇಂತಹ ಸಂದರ್ಭದಲ್ಲಿ ನಾನೇಕೆ ಇಲ್ಲಿ? ಮಾಯಿನೋ ಗಾಂಧಿ ಅವರ ಖಾಸಗಿ ಮನೆಯ ಲಿವಿಂಗ್ ರೂಮಿನಲ್ಲಿ? ಇಂತಹ ಹಿರಿಯರ ಮಧ್ಯೆ ನನ್ನ ಅಸ್ತಿತ್ವವೇನು? ಕಾರ್ಲೋಸ್ ಮಾಥುರ್ ನನ್ನನ್ನ ಕರೆಸಿದ್ದಾದರೂ ಏಕೆ? ನನ್ನನ್ನೇ ಏಕೆ? ಆಫ್ಟರ್ ಆಲ್ ನಾನೊಬ್ಬ ಮಾಮೂಲಿ ಕರ್ನಲ್, ಈಗ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಅಧಿಕಾರಿ. ನನ್ನನ್ನೇ ಏಕೆ ಕರೆಸಿದರು?
ಕಾರ್ಲೋಸ್ ಮತ್ತು ಮಹಾ ದಂಡನಾಯಕ ವಿ ಪಿ ಮಲಿಕ್ ಒಂದು ಕಡೆ ವರಚ್ಚಾಗಿ ಕುಳಿತು ಸಣ್ಣ ದನಿಯಲ್ಲಿ ಮಾತನಾಡ್ತಾ ಇದ್ರು. ಪ್ರಧಾನಿಯದ್ದು ಕಾಷ್ಠ ಮೌನ ಎಂದಿನಂತೆ. ನಾನು ಯೋಚಿಸುವುದನ್ನು ಮರೆತವನಂತೆ ದಿಗ್ಮೂಢನಾಗಿ ಕುಳಿತಿದ್ದೆ. ಟೋಲೋಲಿಂಗ್ನ ಎದೆಯ ಮೇಲೆ ತೆವಳುವಾಗಲೂ ಹೀಗಾಗಿರಲಿಲ್ಲ. ಮೊದಲ ಬಾರಿಗೆ ನನ್ನ ಸಿಕ್ಸ್ತ್ ಸೆನ್ಸ್ ನನಗೆ ಕೈಕೊಟ್ಟಿತ್ತು. ಅಷ್ಟರಲ್ಲಿ ಆಕೆ ಹಾಲ್ನ ಒಳಕ್ಕೆ ನೆರಿಗೆ ಒದೆಯುತ್ತಾ ನಡೆದು ಬಂದರು. ಹಿಂದೆ ಯಾರೂ ಇರಲಿಲ್ಲ. ಕೈಯಲ್ಲಿ ದೊಡ್ಡದೊಂದು ಟ್ರೇ ಇತ್ತು. ತಂದು ಟೀಪಾಯಿ ಮೇಲಿಟ್ಟವರೇ ಪೋರ್ಸಲಿನ್ ಕಪ್ಪು ಬಸಿ ಜೋಡಿಸತೊಡಗಿದರು. ಅಲ್ಲಿದ್ದವರು ಯಾರೂ ಆಕೆಯ ನೆರವಿಗೆ ಮುಂದಾಗಲಿಲ್ಲ. ನಾನು ಎದ್ದು ನಿಂತೆ. ಓಹೋ, ತಲೆ ಕೊಡವಿದರು ಮಾಯಿನೋ ಗಾಂಧಿ. ಮೊದಲು ಟ್ರೇನಲ್ಲಿದ್ದ ಸೇಬು ಒಂದೊಂದಾಗಿ ಕೈಗೆತ್ತಿಕೊಂಡು ತಮ್ಮ ಚುರುಕಾದ ನೀಳ ಬೆರಳುಗಳಿಂದ ಶುಭ್ರವಾದ ಚಾಕುವಿನಲ್ಲಿ ಸಣ್ಣಗೆ ಹೆಚ್ಚಿ ಮಕ್ಕಳಿಗೆ ಕೊಡುವಂತೆ ಒಬ್ಬೊಬ್ಬರಿಗೆ ಹೋಳು ಕೊಡತೊಡಗಿದರು. ಎಷ್ಟಿರಬಹುದು ಅವರ ವಯಸ್ಸು? ಅಮ್ಮನಷ್ಟ? ಅಮ್ಮನಿಗೆ ಅರವತ್ತೈದು, ಇವರಿಗೆ ಅರವತ್ಮೂರಿರಬಹುದು. ಯುರೋಪಿಯನ್ನರಿಗೆ, ಅದರಲ್ಲೂ ಮಟ್ಟಸವಾದ ಚಿಕ್ಕ ಮೈಕಟ್ಟಿನವರಿಗೆ ಕರಾರುವಕ್ಕಾಗಿ ಇಷ್ಟೇ ವಯಸ್ಸು ಅಂತ ಹೇಳಲಾಗೋದಿಲ್ಲ. ತನ್ನ ಎಂಬತ್ತಾರನೆಯ ವಯಸ್ಸಿನಲ್ಲಿ ಮೊಳಕಾಲುದ್ದದ ಸ್ಕರ್ಟ್ ತೊಟ್ಟು ಸೈಕಲ್ ತುಳಿಯುವ ಅಜ್ಜಿಯೊಬ್ಬಳನ್ನ ಇಟಲಿಯಲ್ಲೇ ನೋಡಿದ್ದೆ. ಆ ಜನಕ್ಕೆ ಗಡಿಯಾರವನ್ನ ತಡೆದಿಕ್ಕಿ ಕ್ಯಾಲೆಂಡರನ್ನ ಧಿಕ್ಕರಿಸಿ ಕಸುವು ತಾರುಣ್ಯ ಉಳಿಸ್ಕೊಳ್ಳೋದು ಗೊತ್ತು. ಅಮ್ಮ ಕೂಡ ಹೀಗೆ ಕಟ್ಟುದಿಟ್ಟಾಗಿದ್ದಾಳೆ. ಕೊಡವತಿ ಅಲ್ವೇ? ಇಲ್ಲಿಗೆ ಇದು ಸಾಕು. Enough is enough. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನೋಡೋ ಜನಕ್ಕೆ ಪ್ರಧಾನಿಗಳು ಕಾಣಿಸ್ತಾರೆ, ನನಗೆ ಗೊತ್ತು. ಆದರೆ ಇಡೀ ಜವಾಬ್ದಾರಿ ನಾನು ಹೊರ್ತೀನಿ. ಸಾಕು ಸಾಕು, ನನ್ನ ದೇಶ ಇನ್ನು ನರಳಿದ್ ಸಾಕು. ಪ್ರತಿ ಸಲ ನಾವೇ ಬಲಿಯಾಗಬೇಕಾ? ನಮ್ಮ ಜನ, ಸೈನ್ಯದಲ್ಲಿ ನಮ್ಮ ಹುಡುಗರು, ರಸ್ತೆಗಳಲ್ಲಿ, ಹೋಟೆಲ್ಗಳಲ್ಲಿ ನಮ್ಮ ಹೆಂಗಸರು, ಮಕ್ಕಳು, ಯಾವುದೋ ದೇಶದಿಂದ ಬಂದ ಅತಿಥಿಗಳು, ಇವರೇ ಬಲಿಯಾಗಬೇಕಾ? ಎಷ್ಟು ಸಲ? ನಿಮಗೂ ಗೊತ್ತಿದೆ, ಕಾರ್ಗಿಲ್ ಯುದ್ಧದ ಆರಂಭದಲ್ಲಿ ನಮ್ಮ ಹುಡುಗರು ಎದೆಯಲ್ಲಿ ಗುಂಡು ಹೊತ್ತು ಪೆಟ್ಟಿಗೆಗಳಲ್ಲಿ ಕರಕಲಾಗಿ ಮಲಗಿ ಹಿಂತಿರುಗುತ್ತಿದ್ದಾಗ ಇಡೀ ಜಗತ್ತು ಮೈಮರೆತು ಕ್ರಿಕೆಟ್ ನೋಡ್ತಾ ಇತ್ತು. ಅಮೇರಿಕಾದಲ್ಲಿ ಆಕಾಶದೆತ್ತರದ ಶಿಖರಗಳಿಗೆ ವಿಮಾನ ನುಗ್ಗಿದಾಗ ಸಾವಿರಾರು ಜನ ಸತ್ತರು. ಇಡೀ ಜಗತ್ತು ಹೇಗೆ ತುದಿಗಾಲ ಮೇಲೆ ನಿಂತು ದೊಡ್ಡ ದನಿಯಲ್ಲಿ ಮಾತನಾಡ್ತು ನೆನಪಿದೆಯಾ? ಅಂಥವು ಭಾರತದಲ್ಲಿ ಪ್ರತಿನಿತ್ಯ ಆಗಿವೆ. ಹೆಣ ಎಣಿಸ್ದವ್ರು ಯಾರು? ಯಾರನ್ನ ಲೆಕ್ಕ ಕೇಳೋದು? ಆಯ್ತು, ನಮ್ಮದು ದೊಡ್ಡ ದೇಶ, ನಾವು ಶಕ್ತಿವಂತರು. ಹಾಗಂತ ಇವುಗಳನ್ನೆಲ್ಲ ಸಹಿಸ್ಕೊಳ್ಬೇಕಾ? ಆದರೆ ಎಲ್ಲಿ ತನಕ?
ನಾನು ಮಾಯಿನೋ ಗಾಂಧಿಯವರನ್ನೇ ನೋಡುತ್ತಿದ್ದೆ. ಆಕೆ ನನ್ನೊಂದಿಗೆ ಮಾತನಾಡ್ತಾ ಇದ್ದಾರಾ? ನನಗೆ ಹೇಳ್ತಾ ಇದ್ದಾರಾ? ಎಲ್ಲರಿಗೂ ಸೇರಿಸಿ ಆಡುತ್ತಿರುವ ಮಾತಾ? ಅಲ್ಲ, ಅದ್ಯಾವುದೂ ಅಲ್ಲ. ಆಕೆ ತಮಗ್ ತಾವೇ ಮಾತನಾಡಿಕೊಳ್ಳುತ್ತಿದ್ದಾರೆ ಅನಿಸಿತು. ಮಾತಿನಲ್ಲೊಂದು ಲಯವಿತ್ತು. ಪ್ರತಿ ಶಬ್ದ, ಪ್ರತಿ ವಾಕ್ಯ, ಆಕೆಯ ಧ್ವನಿ, ಅದರ ಏರಿಳಿತ ಯಾವುದೂ ಅತಿರೇಕವೆನ್ನಿಸಲಿಲ್ಲ. ನನ್ನ ದೇಶ ಅಂದಾಗ ಅದು ಕೃತ್ರಿಮವೆನ್ನಿಸಲಿಲ್ಲ. ಆಡಿದ ಪ್ರತಿ ಮಾತು ಹೌದು, ಸಮ್ಮತವೆನಿಸುತ್ತಿತ್ತು. ಜಗತ್ತಿನಲ್ಲಿ ಕ್ರಿಶ್ಚಿಯನ್ನರಿಗೆ ನೂರು ದೇಶಗಳಿವೆ. ಮುಸ್ಲಿಮರಿಗೇನು, ಅರ್ಧ ಪ್ರಪಂಚ ಅವರದ್ದೇ. ಆದರೆ ಭಾರತೀಯರಿಗೆ ಭಾರತೀಯರಿಗೆ ನಮಗಿರೋದು ಒಂದೇ ದೇಶ, ನೂರ ಹತ್ತು ಕೋಟಿ ಜನ. ಅವತ್ತಿನದವತ್ತು ಉಂಡು ಬದುಕಿದ್ರೆ ಸಾಕು, ಬೆಳೆದ್ರೆ ಸಾಕು ಅಂತ ಹಂಬಲಿಸೋ ದೇಶ. ಬದುಕಲು ಬಿಡಿ ಅಂತ ಕೇಳ್ಕೊಳ್ಳೋದೇ ತಪ್ಪಾಗೋಯ್ತಾ? Making the big bear bleed. ನಿರಂತರವಾಗಿ ಘಾತ ಮಾಡಿ ಗಾಯಗೊಳಿಸಿ ನೆತ್ತರು ಬಸಿದು ಕೊಂದುಬಿಡ್ತಾ ಇದ್ದಾನೆ ಶತ್ರು. ಇದು ಇಲ್ಲಿಗೆ ಸಾಕು. ಆ ಜವಾಬ್ದಾರಿಯೂ ನನ್ನದೇ. ಗೊತ್ತು ಗೊತ್ತು, ಹಿಂಸೆಗೆ ಪ್ರತಿಹಿಂಸೆ ಉತ್ತರವಲ್ಲ. ಆದರೆ ನನ್ನ ಜನ, ನನ್ನ ಮಕ್ಕಳು ವಿನಾಕಾರಣ ಸತ್ ಹೋದ್ರೆ ಸುಮ್ಮನೆ ಇದ್ದು ಬಿಡುವಷ್ಟು ಒಳ್ಳೆಯತನ ನನಗಿಲ್ಲ. ಅದು ಒಳ್ಳೆಯತನವೇ ಅಲ್ಲ. ಇದಕ್ಕೆಲ್ಲ ಒಂದು ಉತ್ತರ ಕೊಡಬೇಕು. ಹಳೇದನ್ನೆಲ್ಲ ಮರೆತು ಬಿಡೋಣ. ಮೊಘಲರ ಕಾಲದಲ್ಲಿ ಏನೇನಾಯಿತು? ಓಹೋ, ಅದಕ್ಕೆ ಪ್ರತೀಕಾರ ಹೇಳಬೇಕಾಗಿಲ್ಲ. ಆದರೆ ಇವತ್ತು ಮುಂಬೈಯಲ್ಲಾದದ್ದು? ಭಗವಂತ, ಇದಕ್ಕೂ ಪ್ರತೀಕಾರ ಹೇಳದೆ ಹೋದ್ರೆ ಇತಿಹಾಸ ನಮ್ಮನ್ನ ಕ್ಷಮಿಸೀತಾ? ಪ್ರತೀಕಾರ ಅಂದ್ರೆ ಸುಮ್ಮನೆ ಮಾತಲ್ಲ, ಸುಮ್ಮನೆ ನುಗ್ಗಿ ಹೋಗಿ ಕಂಡವರನ್ನ ಕೊಂದು ಬಿಡುವಂತಹದ್ದು ಅಲ್ಲ. ಯಾವ ಕಾರಣಕ್ಕೂ ಅಮಾಯಕರು ಸಾಯಬಾರದು, ನಿಷ್ಪಾಪಿಗಳಿಗೆ ತೊಂದರೆ ಆಗಬಾರದು. ಭಾರತದ ಅಂತರಂಗದಲ್ಲಿ ಇವತ್ತಿಗೂ ಗಾಂಧೀಜಿ ಇದ್ದಾರೆ, ಮಹಾತ್ಮ ಗಾಂಧೀಜಿ. ಆದರೆ ನೆನಪಿರಲಿ, ನಮ್ಮೆಲ್ಲರೊಳಗೆ ಒಬ್ಬ ಇಂದಿರಾಜಿ ಕೂಡ ಇದ್ದಾರೆ. ಅಂದಾಕೆ ಸರಕ್ಕನೆ ಒಮ್ಮೆ ನನ್ನೆಡೆಗೆ ನೋಡಿದರು. ದಶಪ್ರಹರಣ ಧಾರಿಣೀಂ ಕಮಲಾಂ ಕಮಲದಲಾಂ ವಿಹಾರಿಣೀಂ ವಾಣಿ ವಿದ್ಯಾದಾಯಿನೀಂ ನಮಾಮಿತ್ವಾ. ಪಕ್ಕನೆ ಅಮ್ಮನ ಚಿತ್ರ ಕಣ್ಣ ಮುಂದೆ ಮೂಡಿ ನಿಂತಿತು. She is honest. ಯಾರದು ಅವರನ್ನ ಇಟಾಲಿಯನ್ ಅಂದದ್ದು? ಪ್ರತಿನಿತ್ಯ ಘಾಸಿಗೊಳ್ಳುವ ಭಾರತಕ್ಕಾಗಿ, ವಿನಾಕಾರಣದ ಸ್ಫೋಟಗಳಲ್ಲಿ ಸತ್ತು ಹೋಗುವ ಸಾವಿರಾರು ಅಮಾಯಕರಿಗಾಗಿ ಆಕೆಯ ಕಣ್ಣುಗಳಲ್ಲಿ ಮರುಕವಿದೆ. ದುಃಖ ತೆಳುವಾದ ನೀರ ಪರದೆ ಕಟ್ಟಿದೆ ಕಣ್ಣುಗಳಿಗೆ. ಆಕೆಗೆ ಸಿಟ್ಟು ಬಂದಿದೆಯಾ?
ಎಸ್, ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇಡೀ ಜವಾಬ್ದಾರಿ ನನ್ನದು. ಅಂತಿಮ ಪರಿಣಾಮ ಏನೇ ಆಗಬಹುದು, ಅದಕ್ಕೆ ಹೊಣೆಗಾರಳು ನಾನು. ಗೋ ಅಹೆಡ್, ಅದರ ವಿವರಗಳನ್ನ ನೀವು ಮಾತನಾಡ್ಕೊಳ್ಳಿ ಅಂದವಳೆ ಕಪ್ಪು ಬಸಿ ಉಳಿದ ಸೇಬಿನ ಹೋಳುಗಳನ್ನ ಎತ್ತಿಕೊಂಡು ಟ್ರೇನಲ್ಲಿಟ್ಟುಕೊಂಡು ಅದೇ ಲಗುಬಗೆಯಿಂದ ಆಕೆ ಹೊರಟು ಹೋದಳು. ಇದನ್ನೆಲ್ಲ ಆಕೆ ನನಗೆ ಹೇಳಿದ್ರ? ನಮಗೆಲ್ಲ ಹೇಳಿದ್ರ? ಆ ಹಾಲ್ನಲ್ಲಿ ಇದ್ದವರಿಗೆ ಅಥವಾ ಹಾಲ್ನ ಆಚೆ ಇದ್ದವರಿಗೆ, ಇಡೀ ಹರಿದ್ವಾರಕ್ಕೆ ಅಥವಾ ಸಮಸ್ತ ಭಾರತಕ್ಕೆ? ನಾನು ಮಂತ್ರಮುಗ್ಧನಾಗಿ ಬಿಟ್ಟಿದ್ದೆ. ಆದರೆ ಆಕೆ ಹೊರಟು ಹೋದ ಕೊಂಚ ಹೊತ್ತಿಗೆ ಇದೆಲ್ಲ ಎಷ್ಟೊಂದು ವಿಚಿತ್ರವಾಗಿದೆ ಅನ್ನಿಸ್ತಾ ಇತ್ತು. ಏಕೆಂದರೆ ಮಾಯಿನೋ ಗಾಂಧಿ ಆಡಿದ ಮಾತುಗಳಲ್ಲಿ ಹೊಸದೇನೂ ಇರಲಿಲ್ಲ. ಅಮೆರಿಕದಲ್ಲಿ ಒಂದೇ ಒಂದು ಸಲ ಆದ ನರಮೇಧ ಭಾರತದಲ್ಲಿ ಪ್ರತಿನಿತ್ಯ ಆಗುತ್ತಿದೆ. ಅವೆಷ್ಟು ಅಮಾಯಕರ ಹೆಣ ಹುಗಿದಿದ್ದೆವೋ. ಭಾರತದ ಪಾಡು ಕೇವಲ ಭಾರತದ್ದು. ನಮ್ಮ ಚಟ್ಟ, ನಮ್ಮ ಶಿಲುಬೆ, ನಮ್ಮ ಜನಾಜ ನಾವೇ ಹೊರಬೇಕು. ಪಾಪ ಹೀಗಾಯ್ತಂತೆ ಅಂತ ಲೊಚಗುಟ್ಟಿ ಸುಮ್ಮನಾಗುತ್ತದೆ ಜಗತ್ತು. ಭಾರತವೆಂಬುದು ಕೇವಲ ಹಿಂದೂಗಳದ್ದಲ್ಲ, ಕ್ರೈಸ್ತರದ್ದಲ್ಲ, ಮುಸ್ಲಿಮರದ್ದಲ್ಲ. ಹೀಗಾಗಿ ಇದು ಯಾರದೂ ಅಲ್ಲ, ನೋಬಡೀಸ್ ಚೈಲ್ಡ್. ಮಾಯಿನೋ ಗಾಂಧಿ ಹೇಳಿದದ್ದೆಲ್ಲ ನಿಜವೇ. ಆದರೆ ಇದೆಲ್ಲ ಗೊತ್ತಿರುವಂತಹದ್ದೇ. ಇದನ್ನು ಕೇಳಿಸಿಕೊಳ್ಳಲಿಕ್ಕೆ ಕರೆತಂದನ ಕಾರ್ಲೋಸ್ ಮಾಥುರ್? ಸ್ವಲ್ಪ ಹೊತ್ತಿನ ನಂತರ ಪ್ರಧಾನಿ ವಿರಾಟ್ ಮೋಹನ್ ಸಿಂಗ್ ಅಲ್ಲಿದ್ದ ಯಾರನ್ನೂ ಗಮನಿಸದೆ, ಯಾರಿಗೂ ಹೇಳದೆ ಎದ್ದು ಹೊರನಡೆದರು. ಹೊರಗೆ ಕಾರೊಂದು ಗುರುಗುಟ್ಟಿ ಹೊರಟ ಸದ್ದೂ ಕೇಳಿಸಿತು. ಆಕೆಯೂ ಹೊರಟು ಹೋದರ? ನಾನು ಗೊಂದಲಕ್ಕೆ ಬಿದ್ದೆ. ನಾನು ಯಾವ ವಿವರಗಳನ್ನ ಯಾರೊಂದಿಗೆ ಮಾತನಾಡಬೇಕು? ಅಸಲು ನನ್ನ ಪಾತ್ರವಾದರೂ ಏನು? ವೆಲ್, ಇಲ್ಲಿ ಯಾವ ನಿರ್ಧಾರ ತಗೊಂಡಿದ್ದೀವಿ ಅನ್ನೋದು ನಿನಗೆ ಅರ್ಥವಾಗಿರಬೇಕು. ಉದ್ದೇಶ ಇಲ್ಲದೆ ಇಂಥದ್ದೊಂದು ಜಾಗಕ್ಕೆ ನಿನ್ನನ್ನು ಕರೆಸ್ತಾ ಇರಲಿಲ್ಲ. ಈ ದೇಶಕ್ಕೆ ನೀನು ಬೇಕು. ಪ್ರಶ್ನೆ ನೇರವಾಗಿ ಕೇಳ್ತಾ ಇದ್ದೀನಿ ಮೈ ಬಾಯ್. ಒಂದು ಜವಾಬ್ದಾರಿ ತಗೋತ್ಯಾ? ತುಂಬಾ ಮುಖ್ಯವಾದ ಜವಾಬ್ದಾರಿ, ಅಟ್ the same time ತುಂಬಾ ಅಪಾಯಕಾರಿಯಾದ ಜವಾಬ್ದಾರಿಯೂ ಹೌದು. ಜೀವನದ ದಿಕ್ಕೇ ಬದಲಾಗಿ ಹೋಗುತ್ತೆ. ಬೇರೆ ದೇಶಗಳಿಗೆ ಹೋಗೋದು ನಿನಗೆ ಅಭ್ಯಾಸ ಆಗಿದೆ ನಿಜ. ಆದರೆ ಈ ಜವಾಬ್ದಾರಿ ತಗೊಂಡ್ರೆ ವರ್ಷಗಟ್ಟಲೆ ಮನೆಯಿಂದ ಹೊರಗಿರ್ಬೇಕಾಗತ್ತೆ. You may not come back for years. ಅಪರೂಪಕ್ಕೊಂದ್ಸಲ ನಿನ್ನ ಹೆಂಡತಿನ ಭೇಟಿಯಾಗಬಹುದು. ಯಾವುದೋ ದೇಶದಲ್ಲಿ ಒಂದಷ್ಟು ದಿನ ಜೊತೆಗಿರೋ ಏರ್ಪಾಟ್ ಮಾಡ್ತೀವಿ. ಆದರೆ ನೀನು ಏನು ಮಾಡ್ತಾ ಇದೀಯೋ ಅನ್ನೋದು ನೋ, ಆಕೆಗೂ ಗೊತ್ತಾಗಬಾರ್ದು. ಮಾತನಾಡತೊಡಗಿದವರು ನಿವೃತ್ತ ಮಹಾದಂಡನಾಯಕ ವೇದ ಪ್ರಕಾಶ್ ಮಲ್ಲಿಕ್. ಹಾಗಾದರೆ ಅವರೂ ಕೂಡ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ಗೆ ಸೇವೆ ಸಲ್ಲಿಸ್ತಾ ಇದ್ದಾರಾ ನಿವೃತ್ತಿಯ ನಂತರ?
ಮೈ ಬಾಯ್, ಇಂಥದ್ದೊಂದು ಕೆಲಸ ನನಗೆ ಹೇಳಲಿಲ್ವಲ್ಲ ಅಂತ ನಿನ್ನ ಬಗ್ಗೆ ಹೊಟ್ಟೆ ಕಿಚ್ಚಾಗತ್ತೆ. ನನಗೆ ಗೊತ್ತು you can do it. ಅದನ್ನೆಲ್ಲ ನೀನು ಒಬ್ಬನೇ ಮಾಡ್ತೀಯೋ, ನಿನ್ ಜೊತೆಗೆ ಇನ್ನೂ ಕೆಲವರು ಇರ್ತಾರೋ, ಅದನ್ನೆಲ್ಲ ಆಮೇಲೆ ಮಾತಾಡೋಣ. ನಮಗೆ ನಿನ್ನ ನಿರ್ಧಾರ ಮುಖ್ಯ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, it's A dangerous game. ಯೋಚನೆ ಮಾಡಿ ಹೇಳು ಅಂದರು ಜನರಲ್ ಮಲಿಕ್. ಒಂದು ಕ್ಷಣ ಅವರನ್ನೇ ದಿಟ್ಟಿಸಿದೆ. ನನಗೆ ಕಾರ್ಲೋಸ್ ಮಾಥುರ್ನ ಹಿನ್ನೆಲೆ ಗೊತ್ತಿಲ್ಲ. ಆದರೆ ಜನರಲ್ ವೇದಪ್ರಕಾಶ್ ಮಲಿಕ್ ಬೆಚ್ಚನೆಯ ಚೇಂಬರ್ಗಳಲ್ಲಿ ಕುಳಿತು ಸಮಯ ಕಳೆದ ಜೀವ ಅಲ್ಲ. ಅದು ಯುದ್ಧರಂಗದಲ್ಲಿ ಪಳಗಿದ, ಹಣಿಯಲ್ಪಟ್ಟ, ಗಟ್ಟಿಗೊಂಡ ಜೀವ. ಅಂಥದ್ರಲ್ಲಿ ಇದ್ಯಾವ ಡೇಂಜರಸ್ ಎಂಬ ಶಬ್ದ ಬಳಸ್ತಾ ಇದ್ದಾರೆ. ಯಾವತ್ತು ಹೆದರಿದ್ದೆ ನಾನು ಅಪಾಯಕ್ಕೆ? ಹತ್ತು ವರ್ಷಗಳ ಹಿಂದೆಯೂ ಹೆದರಿಡಲಿಲ್ಲ, ಹತ್ತು ವರ್ಷಗಳ ನಂತರವೂ ಹೆದರೋದಿಲ್ಲ. ಸೈನಿಕ ಬಂದೂಕು ಹಿಡಿಯೋದೇ ಕೊಲ್ಲಲಿಕ್ಕೆ, ಸಾಯಲಿಕ್ಕೆ. ನನಗೆ ಯಾವುದೂ ಹೊಸದಲ್ಲ. ನನ್ನ ಪಾಲಿಗೆ ಯಾವುದೂ ಅಪಾಯಕಾರಿಯಲ್ಲ. ಸಾವಿಗೇನಂತೆ, ಬಚ್ಚಲಿನಲ್ಲಿ ಎಡವಿ ಬಿದ್ದಾಗಲೂ ಸಾವು ಬಂದು ಹೆಗಲ ಮೇಲೆ ಕೈ ಇಟ್ಟು ಬಿಡಬಹುದು. ಹೆದರಿಕೆ ಎಂಬುದು ಕೊಡವರ ರಕ್ತದಲ್ಲೇ ಇಲ್ಲ. ಮಾಯಿನೋ ಗಾಂಧಿ ಮತ್ತು ಮಹಾ ದಂಡನಾಯಕ ಮಲ್ಲಿಕ್ ಹೇಳಿದ ತಕ್ಷಣ ಒಪ್ಪಿಕೊಳ್ಳಲಿಲ್ಲ ಎಂಬುದು ಗೊತ್ತಾದರೆ ಅಮ್ಮ ಮತ್ತೆ ನನ್ನ ಮುಖ ನೋಡಲಿಕ್ಕಿಲ್ಲ. ಅದು ಕೊಡವತಿಯ ಸೆಡವು, ಅದು ನನಗೂ ಇದೆ. ಆದರೆ ಲ್ಯಾವಿ ಕಣ್ಣು ಮುಂದೆ ಸುಳಿದದ್ದು ಅವಳದ್ದೇ ಚಿತ್ರ. ವಿ, ಈ ವರ್ಷ ನಮಗೊಂದು ಮಗು ಆಗ್ಬಿಡ್ಲಿ ಅಂತ ಪಿಸುಗುಟ್ಟಿದ್ದಳು ದಿಲ್ಲಿಯ ಹೋಟೆಲಿನ ಶವರ್ನ ಅಡಿ ನಿಂತಾಗ. ಅವಳು ಹಸಿರು ಚಾದರ ಖರೀದಿಸಿ ಬರಿಗಾಲಲ್ಲಿ ನಡೆಯುತ್ತಾ ಹೋಗಿ ಖ್ವಾಜಾ ನಿಜಾಮುದ್ದೀನ್ ಔಲಿಯಾರ ಸಮಾಧಿಯ ಮುಂದೆ ನಿಂತು ಬೇಡಿಕೊಂಡದ್ದಾದರೂ ಏನು? ಯಾವ ಮಿನ್ನತ್? ಒಂದು ಮಗು ಬೇಕು ಅಂತಲೇ ಅಲ್ವೇ? ಹಾಗಂತ ಅವಳು ಹೇಳಿರ್ಲಿಲ್ಲ. ಆದರೆ ಅವತ್ತು ರಾತ್ರಿ ಹಾಸಿಗೆಯಲ್ಲಿ ಹರಡಿಕೊಂಡವಳ ಮೈಯಲ್ಲಿ ಸಾವಿರ ತೊಟ್ಟಿಲು. ಒಳಹೊಕ್ಕವನಿಗೆ ಹುತ್ತದ ಮಣ್ಣು ತಾಕಿದ ಅನುಭವ. ಲ್ಯಾವಿಗೆ ಮಗು ಬೇಕು. ಗಂಡು ಹುಟ್ಟಿದರೆ ಈಗಾಗಲೇ ಅವನ ಹೆಸರು ನಿರ್ಧರಿಸಲಾಗಿದೆ, ಸ್ಮಾಕೋ. ಹಾಗಂದ್ರೆ ಏನೇ ಲ್ಯಾವಿ ಅಂತ ಕೇಳಿದ್ದಕ್ಕೆ ಇನ್ನಿಲ್ಲದ ಸಂಭ್ರಮದಿಂದ ಬೆವೆತ ಭುಜ ಅವಚಿಕೊಂಡು ಹೇಳಿದ್ದಳು, ಸ್ಮಾರ್ತ ಕೊಡವ, ಸ್ಮಾರ್ಟ್ ಅಂಡ್ ಕೊಡವ್. ಅವಳಿಗೆ ತುಂಬಾ ಪ್ರೀತಿ ಬಂದಾಗ, ಮಿಲನ ಪರವಶತೆ ಮೀರಿದಾಗ ವಿ ಅನ್ನುತ್ತಾಳೆ. ರವಿ ಅನ್ನೋದಕ್ಕೋ ಎಂತಹ ಸಂಕೋಚವೋ.
ನನ್ನ ನಿರ್ಧಾರ ತಿಳಿಸೋಕೆ ಒಂದು ವಾರ ಕೊಡ್ತೀರಾ? ನೇರವಾಗಿ ಜನರಲ್ ಮಲ್ಲಿಕ್ರನ್ನ ಕೇಳಿದ್ದೆ. ಮೈ ಬಾಯ್, ಒಂದು ದಿನ ಸಾಕು. ಒಂದು ದಿನದಲ್ಲಿ ನಿರ್ಧರಿಸಲಾಗದೆ ಇರೋದನ್ನ ಯಾವತ್ತಿಗೂ ನಿರ್ಧರಿಸೋಕಾಗಲ್ಲ. ಫೈನ್, ನಾನು ನೀನು ಮತ್ತೆ ಭೇಟಿಯಾಗೋ ಸಂದರ್ಭ ಬರ್ಲಿಕ್ಕಿಲ್ಲ. ನಿಂಗೊತ್ತು, I am retired long back. ಆದರೆ ಮಗು, ನೀನು ಏನೇ ನಿರ್ಧಾರ ಮಾಡು, ನನ್ನ ಬೆಸ್ಟ್ ವಿಶಸ್ ನಿನ್ನ ಜೊತೆಗಿರ್ತದೆ. ನೀನು ಒಂದು ರಾತ್ರಿಯಲ್ಲಿ ಭಾರತಕ್ಕೆ ಗೆಲುವು ತಂದುಕೊಟ್ಟ ಹುಡುಗ. I am proud of you ಅಂದವರೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಕೈ ಕುಲುಕಿದ್ದರು ನಿವೃತ್ತ ಮಹಾದಂಡನಾಯಕ ಮಲಿಕ್. ಅವರನ್ನ ಇನ್ನೇನೋ ಕೇಳಬೇಕು ಅಂದ್ಕೊಂಡೆ, ಆದರೆ ಅದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ ಆತ. ಎದ್ದು ನಡೆದ ಕೊಂಚ ಹೊತ್ತಿನಲ್ಲೇ ಕಾರು ಗುರುಗುಡುವ ಸದ್ದು. ಒಂದು ನಿಮಿಷದ ಮಟ್ಟಿಗೆ ಜನರಲ್ ಮಲ್ಲಿಕ್ರನ್ನ ನಿಲ್ಲಿಸಿ ಕೇಳಿಬಿಡಬೇಕಿತ್ತು, ಇಷ್ಟಕ್ಕೂ ನಾನು ಮಾಡಬೇಕಾಗಿರೋದಾದರೂ ಏನು? ಅಪ್ಪ ಇವರಿಗಾಗಿ ಮಾಡಿದನಲ್ಲ ಅಂತಹ ಕೆಲಸವಾ? ಯಾವ ದೇಶಕ್ಕೆ ಹೋಗಬೇಕು? ಹೆಸರು ಬದಲಾಯಿಸ್ಕೊಳ್ಬೇಕಾ ಶಾಶ್ವತವಾಗಿ? ಹಾಗಂತ ಕೇಳಬೇಕಿತ್ತು. ನಾನು ಜನರಲ್ ಮಲ್ಲಿಕ್ರನ್ನ ತುಂಬ ಸಲ ಭೇಟಿಯಾದವನಲ್ಲ, ಇಷ್ಟು ಸುದೀರ್ಘವಾಗಿ ಭೇಟಿಯಾದದ್ದಂತೂ ಇದೇ ಮೊದಲು. ಅವರು ನನ್ನ ಹೀರೋ. ನಾನು ಕೆಲಸ ಮಾಡ್ತಾ ಇರೋದು ಕಾರ್ಲೋಸ್ ಮಾಥುರ್ನ ಕೈ ಕೆಳಗೆ ಎಂಬುದು ನಿಜವಾದರೂ ನನಗೆ ಮಲ್ಲಿಕ್ರೊಂದಿಗೆ ಮಾತನಾಡೋದು ಸುಲಭ. ಸೈನ್ಯದ ವೈಚಿತ್ರ್ಯವೇ ಅದು. ಒಬ್ಬ ಜನರಲ್ ಮತ್ತು ಒಬ್ಬ ಸಾಮಾನ್ಯ ಸಿಪಾಯಿ ಒಂದೇ ಲಂಗರ್ನಲ್ಲಿ ನಿಂತು ಕೈಯಲ್ಲಿ ತಟ್ಟೆ ಹಿಡಿದುಕೊಂಡು ಪರಾಟ ತಿಂತಾರೆ, ಚಹಾ ಕುಡಿತಾರೆ. ಸೈನಿಕನ ಕಷ್ಟ ಜನರಲ್ಗೆ ಅರ್ಥವಾಗುತ್ತದೆ. ಜನರಲ್ನ ಮನಸ್ಸು ಸೈನಿಕನಿಗೆ ಗೊತ್ತಿರುತ್ತದೆ. ಕಾರ್ಲೋಸ್ ಮಾಥುರ್ ಸೈನ್ಯದಲ್ಲಿ ಇದ್ದವನಲ್ವಾ? ಗೊತ್ತಿಲ್ಲ. ಆತನ ಮನಸ್ಸು ಇವತ್ತಿಗೂ ಅರ್ಥವಾಗಿಲ್ಲ. ಇಡೀ ಹಾಲ್ನಲ್ಲಿ ನಾವಿಬ್ಬರೇ ಉಳಿದಿದ್ದೆವು. ಆಗ ಬಂದರು ಮಾಯಿನೋ ಗಾಂಧಿ. ಅದೇ ಚಂದದ ಸೀರೆ, ಆದರೆ ಬಹುಶಃ ಅಡುಗೆ ಮನೆಯಲ್ಲಿ ಪಾತ್ರೆ ಕಪ್ಪು ಬಸಿ ತೊಳೆದಿರಬೇಕು. ಸೀರೆಗೆ ನೀರು ಸಿಡಿದಿತ್ತು. ಎಂತಹ ಸರಳ ಜೀವ! ಭಾರತದಂತಹ ಬಲಿಷ್ಠ ರಾಷ್ಟ್ರದ ಪ್ರಧಾನಮಂತ್ರಿಯ ಸೊಸೆ, ಪ್ರಧಾನಮಂತ್ರಿಯ ಪತ್ನಿ. ಬಯಸಿದ್ದಿದ್ದರೆ ತಾವೇ ಪ್ರಧಾನಿಯಾಗಬಹುದಾಗಿತ್ತು. ಒಲ್ಲೆ, ನನ್ನ ಅತ್ತೆಯನ್ನ ಕಳೆದುಕೊಂಡ ನೋವು ನನಗಿರಬಹುದು, ಆದರೆ ಅದಕ್ಕಿಂತ ಹೆಚ್ಚಿನ ನೋವು ಲಕ್ಷಾಂತರ ಸಿಖ್ಖರಿಗಿದೆ. ಒಬ್ಬ ಸಿಖ್ ಈ ದೇಶದ ಪ್ರಧಾನಿಯಾಗಲಿ ಅಂದಿದ್ದರು ಮಾಯಿನೋ ಗಾಂಧಿ. ತುಮಿ ಮಾ ಶಕ್ತಿ ಹೃದಯೇ, ತುಮಿ ಮಾ ಭಕ್ತಿ. ತುಂಬ ವಿವೇಚನೆಯ ಹೆಣ್ಣು ಮಗಳು, ಯಾವುದಕ್ಕೂ ಆಸೆ ಪಟ್ಟವಳಲ್ಲ, ಥೇಟು ಅಮ್ಮನಂತೆಯೇ. ಯಾಕೆ ಹೀಗೆ ಅಮ್ಮನ ನೆನಪು ತರಿಸ್ತಾರೆ ಮಾಯಿನೋ ಗಾಂಧಿ? ಅಮ್ಮ ನನ್ನನ್ನ ಬೆಳೆಸಿದ್ದುದೇ ಹಾಗ, ಅಥವಾ ಮಾಯಿನೋ ಅವರಲ್ಲಿ ಅಮ್ಮನನ್ನ ಕಾಣುವ ನನ್ನ ಚಡಪಡಿಕೆಯ? ನಾನು ಎದ್ದು ನಿಂತೆ.
ಒಂದು ನಿರ್ಧಾರಕ್ಕೆ ಬಂದಾಯ್ತಾ? ನನ್ನಿಂದ ಅನತಿ ದೂರದಲ್ಲಿ ನಿಂತು ನೇರವಾಗಿ ನನ್ನನ್ನೇ ನೋಡುತ್ತಾ ಕೇಳಿದ್ದರು ಮಾಯಿನೋ. ಎಸ್, ಬಂದಾಗಿದೆ. ಪಕ್ಕನೆ ಉತ್ತರಿಸಿದ್ದು ನಾನಲ್ಲ, ಕಾರ್ಲೋಸ್ ಮಾಥುರ್. ನಾಳೆ ಹೊತ್ತಿಗೆ ಖಚಿತವಾಗಿ ಗೊತ್ತಾಗತ್ತೆ. ಆದರೆ ಒಂದಂತೂ ನಿಜ, ನಾವು ಒಂದು ನಿರ್ಧಾರಕ್ಕೆ ಬಂದಾಗಿದೆ ಅಂದುಬಿಟ್ಟ. ನಾನು ಹೇಳಿಲ್ವಾ ಮಾಥುರ್, ಅದೆಲ್ಲ ಅಷ್ಟು ಸುಲಭವಾಗಿ ನಿರ್ಧರಿಸುವಂತಹ ವಿಷಯ ಅಲ್ಲ. ಹುಡುಗ ನಮ್ಮವನು, ಸೈನ್ಯದಲ್ಲಿದ್ದ ವೀರಚಕ್ರ ಸಾಹಸಿ. ಆದರೆ ಈ ಕೆಲಸಕ್ಕೆ ಒಪ್ಪುತ್ತಾನ? ಒಪ್ಪಿಸೋದು ಸುಲಭವಲ್ಲ ಎಂಬಂತೆ ಕಾರ್ಲೋಸ್ ಮಾಥುರ್ನ ಮುಖ ನೋಡಿದರು ಮಾಯಿನೋ ಗಾಂಧಿ. ಬಿಡಿ ಬಿಡಿ, ನಾನು ಒಪ್ಪಿಸ್ತೀನಿ. ಕರ್ನಲ್ ರವೀಂದ್ರ ಪೂಣಚ್ಚ ಕೇವಲ ಒಂದು ಆಯ್ಕೆ ಅಷ್ಟೆ. ಹುಡುಗರು ಇನ್ನೂ ಇದ್ದಾರೆ, ಇವನಲ್ದಿದ್ರೆ ಇನ್ನೊಬ್ಬ ಎಂಬಂತೆ ಆಕೆಯತ್ತ ಕಣ್ಣು ತಿರುಗಿಸಿದ ಮಾಥುರ್. ಅವರು ನಿಜಕ್ಕೂ ಆ ಮೌನದಲ್ಲಿ ಹಾಗೆ ಮಾತನಾಡಿಕೊಂಡರೋ ಇಲ್ಲವೋ, ನಾನು ಭಾವಿಸಿದ್ದಂತೂ ಆ ಕ್ಷಣದ ಮಟ್ಟಿಗೆ ಹಾಗೆ. ಅಷ್ಟರಲ್ಲಿ ಯಾವುದೋ ಅಪ್ಪಣೆ ಸಿಕ್ಕವನಂತೆ ಕಾರ್ಲೋಸ್ ಮಾಥುರ್ ಲಘುಬಗೆಯಿಂದ ಹೊರಕ್ಕೆ ನಡೆದು ಹೋದ. ಆತ ನಿರ್ಗಮಿಸಿದ್ದು ಖಚಿತವಾಗುತ್ತಿದ್ದಂತೆಯೇ ಮಾಯಿನೋ ಗಾಂಧಿ ಎರಡು ಹೆಜ್ಜೆ ಮುಂದಕ್ಕೆ ಸರಿದು ಮಮತೆಯ ತಾಯಿಯೊಬ್ಬಳು ಮಗನ ಹೆಗಲ ಮೇಲೆ ಹಾಕುವಂತೆ ನನ್ನ ಹೆಗಲ ಮೇಲೆ ಕೈ ಹಾಕಿ, ನಿನ್ನ ನಿರ್ಧಾರ ನನ್ನ ಪರವಾಗಿ ಇರಲೇಬೇಕು ಅಂತಿಲ್ಲ, ಆದರೆ ಅದು ದೇಶದ ಪರವಾಗಿ, ನಮ್ಮ ಭಾರತದ ಪರವಾಗಿ ಇರುತ್ತೆ ಅಂತ ನನಗೆ ಗೊತ್ತು. ನಿನ್ನನ್ನು ಆಯ್ಕೆ ಮಾಡಿಕೊಂಡದ್ದೇ ಆ ಕಾರಣಕ್ಕೆ. ನಿನ್ನ ತಂದೆಗೆ ನನ್ನ ನಮಸ್ಕಾರ ತಿಳಿಸು. ಇಂದಿರಾಜಿ ತುಂಬ ನಂಬ್ತಾ ಇದ್ರು ಅವರನ್ನ. ಅವರಿಂದ ದೇಶಕ್ಕೆ ತುಂಬ ಉಪಕಾರವಾಗಿದೆ. ಅಮ್ಮನಿಗೂ ನನ್ನ ನಮಸ್ಕಾರ ತಿಳಿಸು. ಹಾ, ಅವಳನ್ನು ವಿಚಾರಿಸೋದೇ ಮರ್ತೆ. ಏನದು ಹೆಸರು? ಲಾವಣ್ಯ ಅಲ್ವೇ? Give my love to her ಅಂದವರೇ ನನ್ನನ್ನು ನಿಧಾನವಾಗಿ ಬಾಗಿಲ ಕಡೆಗೆ ನಡೆಸತೊಡಗಿದರು. ಇದು ನಿಜಾನ? ನನ್ನ ಬದುಕಿನಲ್ಲಿ ಇದೆಲ್ಲ ಘಟಿಸುತ್ತಿದೆಯಾ? ಒಂದು ದಿನಕ್ಕೂ ಹೇಳಿರಲಿಲ್ಲ ಅಪ್ಪ. ನಿಜಕ್ಕೂ ಆತ ಇಂದಿರಾಜಿಗೆ ಅಷ್ಟು ಆಪ್ತನಾಗಿದ್ದನ? ಲ್ಯಾವಿಯ ಹೆಸರನ್ನು ಮಾಯಿನೋ ಗಾಂಧಿ ನೆನಪಿಟ್ಟುಕೊಳ್ಳುವಷ್ಟು? I wish you the best, I wish you the best. ಇವತ್ತು ಎದೆಯ ಭಾರ ಇಳಿಸಿಕೊಂಡೆ ಅನ್ನಿಸ್ತಾ ಇದೆ. ಎಲ್ಲ ನಾನು ಅಂದುಕೊಂಡಂತೆಯೇ ಆದರೆ ಭಾರತದ ಇತಿಹಾಸದ ದಿಕ್ಕೇ ಬದಲಾಗುತ್ತದೆ. ಇವತ್ತಿನಿಂದ ಮೈ ಬಾಯ್, ಇತಿಹಾಸ ಬದಲಾಯಿಸೋದ್ರಲ್ಲಿ ನಿನ್ನದೂ ಕೂಡ ಪಾಲಿರುತ್ತೆ, ದೊಡ್ಡ ಪಾಲು. Remember this day.
ಅಂದವರೇ ಬಾಗಿಲ ಬಳಿ ಒಂದು ಕ್ಷಣ ನಿಂತರು. ಅಲ್ಲಿ ಬೆಂಗಾವಲಿನವನೂ ಇರಲಿಲ್ಲ. ಯಾವುದಕ್ಕೂ ಸಂಕೋಚ ಪಡಬೇಡ, ಹಿಂಜರಿಕೆ ಬೇಡ. ಅವಶ್ಯಕತೆ ಇದ್ದಾಗ ನೀನು ನನ್ನನ್ನು ಸಂಪರ್ಕಿಸಬಹುದು. ಆ ವ್ಯವಸ್ಥೆ ಕಾರ್ಲೋಸ್ ಮಾಡ್ತಾರೆ. ಉಳಿದದ್ದು ನಿನ್ನ ಕುಟುಂಬದವರ ಯೋಗಕ್ಷೇಮ. ಆ ಕೆಲಸವನ್ನ ದೇಶ ಮಾಡಿಕೊಳ್ಳುತ್ತೆ. ನಮ್ಮೆಲ್ಲರನ್ನೂ ಪೊರೆದ ದೇಶ. ಒನ್ಸ್ ಅಗೇನ್ ನಿನಗೆ ಒಳ್ಳೇದಾಗಲಿ ಅಂದವರೇ ಹೆಗಲ ಮೇಲಿನ ತಮ್ಮ ಕೈ ತೆಗೆದರು. I was dazzled. ಇನ್ನೂ ನನ್ನ ನಿರ್ಧಾರಕ್ಕೆ ಸಂಬಂಧಿಸಿದ ಯಾವುದೂ ಬಾಕಿ ಉಳಿದಿಲ್ಲ ಅನ್ನಿಸ್ತಾ ಇತ್ತು. ಆ ಕ್ಷಣದಲ್ಲಿ ನನಗೆ ಲ್ಯಾವಿ ಕೂಡ ನೆನಪಾಗಲಿಲ್ಲ, ಅಪ್ಪನ ಎಚ್ಚರಿಕೆ ಕೂಡ. ಹಾಗಾದರೆ ರವೀಂದ್ರ ಪೂಣಚ್ಚ ಈ ಯೋಜನೆಗೆ ಒಪ್ಪಿಕೊಳ್ತಾನಾ? ಕೇಳೋಣ.